ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ನಾನು ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ರಾಗಿ ಕಿಲ್ಸ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಕಿಲ್ಸ ಅಂತಾರೆ, ಕೆಲವರು ಹಾಲು ಬಾಯಿ, ರಾಗಿ ಹಾಲು ಬಾಯಿ ಅಂತಾರೆ. ನಾನು ನಮ್ಮ ಕಡೆ ಎಲ್ಲ ಕಿಲ್ಸ ಅಂತಲೇ ಹೇಳೋದು. ಈ ರಾಗಿ ಕಿಲ್ಸ ಮಾಡೋಕ್ಕೆ ನಾನು ರಾಗಿನ ಬೆಳಗ್ಗೆನೇ ನೆನೆಸಿದ್ದೆ. ಬೆಳಗ್ಗೆ ನೆನೆಸ್ಬಿಟ್ಟು ನಾನು ರಾತ್ರಿ ಮಾಡ್ತಾಯಿದ್ದೀನಿ. ಈಗ ರಾತ್ರಿ ಮಾಡ್ತಾಯಿದ್ದೆ, ರಾತ್ರಿ ಆಗಿರೋದ್ರಿಂದ ಈಗ ಮಾಡಿಟ್ಟರೆ ನಾವು ಬೆಳಗ್ಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ರಾತ್ರಿ ಹೊತ್ತು ಮಾಡ್ತಾಯಿದ್ದೀನಿ. ಬೆಳಗ್ಗೆ ನೆನೆಸಿದ್ದೆ, ಸಂಜೆ ಎಲ್ಲ ರುಬ್ಬಿಟ್ಟು ನಾನು ರಾಗಿನ ಹಾಲು ತೆಗೆದೆ, ಎಲ್ಲನೂ ಹಾಲು ತೆಗೆದ್ಬಿಟ್ಟು ಅದೆಲ್ಲ ಡೀಟೇಲಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಈ ಥರ ಹಾಲು ತೆಗೆದ್ಬಿಟ್ಟು ನಾನು ಬೆಲ್ಲ ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕ್ಬಿಟ್ಟು, ನಾನು ಏಲಕ್ಕಿ ಪುಡಿ ಇನ್ನೂ ಹಾಕಿಲ್ಲ, ನಾನು ಲಾಸ್ಟಲ್ಲಿ ಹಾಕ್ತೀನಿ ಏಲಕ್ಕಿ ಪುಡಿ. ಈಗ ಬರೀ ಬೆಲ್ಲ, ಹಾಲು, ಹಸುವಿನ ಹಾಲು ಒಂದು ಒಂದು ಲೀಟ್ರಷ್ಟು ಹಾಕಿದ್ದೀನಿ. ಮತ್ತು ರಾಗಿ ಹಾಲು ಬೇರೆ ಇದೆ. ಬೆಲ್ಲ, ಹಾಲು, ರಾಗಿ ಹಾಲು ಮೂರನ್ನು ಮಿಕ್ಸ್ ಮಾಡಿ ನಾನು ಕೈ ಬಿಡದೆ ಈಗ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಕೈ ಬಿಟ್ರೂ ತಳ ಅಂಟುತ್ತೆ, ಗಂಟಾಗುತ್ತೆ. ಹಂಗಾಗಿ ಇದು ಸ್ವಲ್ಪ ಒಂದು ಹದ ಬರೋವರೆಗೂ ನಾವು ತಿರುಗಿಸ್ತಾನೆ ಇರಬೇಕು. ಪೇಷನ್ಸಿಂದ ಮಾಡೋ ಅಂಥ ಸ್ವೀಟ್ ಇದು, ತುಂಬ ಚೆನ್ನಾಗಿರುತ್ತೆ. ತುಂಬ ಹೀಟ್ ಅಂತ ಏನಾರು ಆಗಿದ್ದರೆ ಈ ರಾಗಿ ಹಾಲು ಬಾಯಿ ತಿನ್ನೋದ್ರಿಂದ ಕೂಲಾಗುತ್ತೆ. ಕಿಲ್ಸ ಅಂತೀವಿ ನಮ್ಮ ಕಡೆ. ಕಿಲ್ಸ ತಿನ್ನೋದ್ರಿಂದ ತುಂಬ ಕೂಲಾಗುತ್ತೆ ಬಾಡಿ, ಒಳ್ಳೆಯದು ಆರೋಗ್ಯಕ್ಕೆ. ಈಗಂತೂ ಮಕ್ಕಳು ರಾಗಿ ಎಲ್ಲ ತಿನ್ನೋದೇ ಇಲ್ಲ ನೋಡಿ. ಈಗಂತೂ ಮಕ್ಕಳು ರಾಗಿ ತಿನ್ನೋದೇ ಇಲ್ಲ. ಈಗಿನ ಮಕ್ಕಳಿಗೆ ರಾಗಿ ಅಂದ್ರೇ ಮೂಗು ಮುರಿತಾರೆ. ಈ ಥರ ರಾಗಿಲಿ ಸ್ವೀಟ್ ಎಲ್ಲ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗೂ ತುಂಬ ಇಷ್ಟ ಇದು. ಹಾಗಾಗಿ ನಾನು ಅವಾಗವಾಗ ಮಾಡ್ತಾಯಿರ್ತೀನಿ. ಆದರೆ ಯಾವಾಗೂ ವೀಡಿಯೋ ಮಾಡಿ ನಾನು ಹಾ ತೋರಿಸಿಲ್ಲ ಯಾರಿಗೂ. ಇವತ್ತು ಮಾಡ್ತಾಯಿದ್ದೀನಿ, ವೀಡಿಯೋ ಮಾಡೋಣ, ಹಾಕೋಣ, ಎಲ್ಲರಿಗೂ ಗೊತ್ತಾಗುತ್ತೆ. ಗೊತ್ತಿರುತ್ತೆ ಸುಮಾರು ಜನ ಎಲ್ಲರಿಗೂ, ಇದೇನು ಸ್ಪೆಷಲ್ ಅಂತ ಏನಿಲ್ಲ, ಎಲ್ಲರೂ ಮಾಡ್ತಾರೆ. ಅದರಲ್ಲಿ ನಾನಿವತ್ತು ಮಾಡ್ತಾಯಿದ್ನಲ್ಲ, ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ತುಂಬ ಜನಕ್ಕೂ ಗೊತ್ತಿರುತ್ತೆ, ತುಂಬ ಜನ ಮಾಡ್ತಾರೆ. ಆದರೆ ಈಗಿನ ಜನ್ರೇಷನ್ಗೆ ಅಷ್ಟು ಗೊತ್ತಿರಲ್ಲ ಅಂದ್ಕೊತೀನಿ ನಾನು. ನೋಡಿ, ಈ ಥರ ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ತುಂಬ ಪೇಷನ್ಸ್ ಇರಬೇಕು ಇದು ಮಾಡಲಿಕ್ಕೆ. ಈ ಥರ ಈಗ ಒಂದು ಅದಕ್ಕೆ ಬರ್ತಾಯಿದೆ, ಇದಿನ್ನೂ ಸ್ವಲ್ಪ ಹಾಕಬೇಕು.
ನೋಡಿ, ಕೈ ಬಿಡದೆ ಆಡಿಸ್ಬೇಕು ಇದನ್ನು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ, ಗಂಟಾಗ್ಬಿಡುತ್ತೆ. ಸುಮಾರು ಒಂದು ಇಪ್ಪತ್ತು ನಿಮಿಷದಿಂದ ಕೈ ಆಡಿಸ್ತಾ ಇದ್ದೀನಿ ನಾನು. ನೋಡಿ, ಈ ಥರ ತಿರುಗಿಸ್ತಾನೇ ಇದ್ದೀನಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಈ ಥರ ಕೈ ಬಿಡದೆ ಆಡಿಸ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ತಳ ಹಿಡಿದ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಒಂದು ಸೆಕೆಂಡು ಕೂಡ ಕೈ ಬಿಡದೆ ಆಡಿಸ್ತಾನೇ ಇದ್ದೀನಿ. ನೋಡಿ, ಫೈನಲಿ ಈ ಥರ ಆಗಿದೆ. ಇದಾಗಿದೆ ಆಲ್ಮೋಸ್ಟ್. ಈಗ ನಾನೀಗ ತೆಗಿ ಇಳಿಸ್ತಿದ್ದೀನಿ ಇದನ್ನು. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ನೋಡಿ, ಇಷ್ಟು ಹದ ಬಂದರೆ ಸಾಕು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇದು ಆರಿದ ಮೇಲಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಕೆಲಸ ಅಂದರೆ ತುಂಬ ಇಷ್ಟ. ನಂಗೆ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಸ್ವಲ್ಪ ಮಾಡ್ಕೊಂಡು ತಿಂತಾ ಇರ್ತೀನಿ ನಾನು. ನೋಡಿ, ಈ ಥರ ತಟ್ಟೆಗೆ ಹಾಕಿದ್ದೀನಿ, ಸ್ವಲ್ಪ ಪಾತ್ರೆಗೂ ಹಾಕಿದ್ದೀನಿ, ಸ್ಟೀಲ್ ಪಾತ್ರೆಗೆ. ಅದ್ರ ಮೇಲೆ ನಾನು ಈ ಥರ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಹಾಕೋದ್ರಿಂದ ಚೆನ್ನಾಗಿ ಕಾಣುತ್ತೆ, ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನು ಸ್ವಲ್ಪ ಗಸಗಸೆನೂ ಹಾಕ್ತಾಯಿದ್ದೀನಿ. ಗಸಗಸೆ, ಒಣ ಕೊಬ್ಬರಿ ಇದೆಲ್ಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಫೈನಲಿ ಈ ಥರ ಕೆಲಸ ರೆಡಿ ಆಯಿತು. ಸುಮಾರು ಈಗ ಹತ್ತು ಗಂಟೆ ಆಗಿದೆ. ನಾನು ಎಂಟು ಸಾರಿ ಒಂಬತ್ತುವರೆಗೇನೋ ಇಟ್ಟಿದ್ದೆ, ಅರ್ಧ ಗಂಟೆ ಒಳಗೆ ಆಯಿತು. ಹಾಲು ಸ್ವಲ್ಪ ಅದಕ್ಕೆ ಬರೋದೇ ಲೇಟಾಗುತ್ತೆ, ಇಲ್ಲ ಅಂದರೆ ಸಿಂಪಲಾಗಿ ಆರಾಮಾಗಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾದಂಥ ಸ್ವೀಟ್ ಅಂತ ಹೇಳ್ಬೋದು, ಆರೋಗ್ಯಕರವಾಗಿ ತಿನ್ನೋಂಥ ಸ್ವೀಟ್ ಅಂತ ಹೇಳ್ಬೋದು. ನೋಡಿ, ನಾನು ಬೆಳಗ್ಗೆ ಎದ್ದು ಕೆಲಸನ ತೆಗೆದಿದ್ದೀನಿ. ಯಾವ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಶೇಕ್ ಆಗುತ್ತೆ. ಈ ಥರನೇ ಇರಬೇಕಿದು, ಹಂಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವರು ಸ್ವಲ್ಪ ಅಕ್ಕಿನೂ ಮಿಕ್ಸ್ ಮಾಡಿ ಮಾಡ್ತಾರೆ, ಕಾಯಿ ಹಾಲು ಕೂಡ ಹಾಕ್ಬಿಟ್ಟು ಮಾಡೋರು ಇದ್ದಾರೆ. ನಾನು ಹಸುವಿನ ಹಾಲು ಹಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಬಾಯಲ್ಲಿಟ್ಟರೆ ಕರಗೇ ಹೋಗೋ ಥರ ಇದೆ. ನೋಡಿ ಯಾವ ರೀತಿ ಶೇಕ್ ಆಗ್ತಾಯಿದೆ. ಈ ಥರ ಇರಬೇಕು. ನನಗಂತೂ ತುಂಬ ಇಷ್ಟ ಇದು ಸ್ವೀಟು. ನೋಡಿ, ಯಾವ ರೀತಿ ಬರ್ತಾಯಿದೆ ನೋಡಿ, ಈ ಥರನೇ ಇರಬೇಕು. ಆಕಾಶ್, ಕೆಲಸ ಹೆಂಗೈತ್ರಿ?
ದಿವಸ ಚೆನ್ನಾಗಿ ಸೂಪರ್.
ಹಾಂ, ಸೂಪರಾ?
ಹಿಂಗೆ ದಿವಸ ದಿವಸ ಒಂದು ವೆರೈಟಿ ಮಾಡ್ತಾ ಇರು.
<laughs> ಮತ್ತೆ ನಮ್ಮ ಮನೆಯವರು ಇದೇ ರೀತಿ ಡೈಲಿನಿ ವೆರೈಟೀಸ್ ಮಾಡ್ತಾಯಿರಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು, ತಮಾಷೆ ಮಾಡ್ತಾಯಿದ್ರು. ಕೆಲಸ ಅಂತೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು, ನನಗೂ ತುಂಬ ಇಷ್ಟ. ಆರೋಗ್ಯಕರವಾಗಿ ಮಾಡ್ಕೊಂಡು ತಿನ್ಬೋದು. ತುಂಬ ದೇಹ ಹೀಟ್ ಆದಂಥ ಟೈಮಲ್ಲಿ ಈ ಥರ ಕೆಲಸ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೇಗ ಕೂಲ್ ಆಗುತ್ತೆ. ಇದರಲ್ಲಿ ಗಸಗಸೆ, ರಾಗಿ ಎಲ್ಲ ಇರೋದ್ರಿಂದ ಬಾಡಿ ತುಂಬ ಕೂಲ್ ಆಗುತ್ತೆ. ನಿಮ್ಮ ಮನೇಲೂ ಒಂದು ಸತಿ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.